ಅಜ್ಜಿ, ನೆನೆ ಚೆಕ್ ಮಾಡ್ಸಕ್ಕೆ ಹೋಗಿದ್ರಲ್ಲ ಡೈಮಂಡ್ ನೆಕ್ಲೆಸ, ಏನಂದ್ರು?
ಹಂಗಂದ್ರು, ಡೈಮಂಡ್ ನೆಕ್ಲೆಸ್ ಅಂತೆ. ಅದಕ್ಕೆ ಅದು ಯಾಕೆ ಬೇಕು, ಅವಳಿಗೆ ಮಕ್ಕೊಡ್ದಂಗೆ ಆಯ್ತದೆ ಅಂದ್ಬಿಟ್ಟು ರಾತ್ರಿ ನಾನು ಏನೂ ಮಾತಾಡ್ಲಿಲ್ಲ. ಅದು ನಿಜವಂತೆ ಕಣ್ಮಗ, ಡೈಮಂಡ್ ನೆಕ್ಲೆಸ್ ಅಂತ ಕತೆ ಹೇಳ್ತೇವ್ ನೀ ಚಿನ್ನು, ಇನ್ನೊಂದ್ಸತಿ ಕೊಡ್ಬೇಡ ಅವಳಿಗೆ, ಭಾಳ ತೊಟ್ಕೊಳ್ಗರ್ತಿ ತಗೊಂಡೋಗ್ಬಿಟ್ಟೇನಾರೇ. ನನಗೆ ಅದು ಅನುಮಾನ. ಈ ತಗೊಬಂದು ಹಾಳಾಗದೆ ಹಾಳಾಗದೆ ಅಂದಿದ್ದವಳು ತಂದು ಕೊಟ್ಲಲ್ಲ. ನನಗೆ ಎಷ್ಟೊತ್ತಿಗೆ ಬೆಳ್ಕಾದದು, ಎಷ್ಟೊತ್ತಿಗೆ ಹೋಗಿ ನಾನು ಚೆಕ್ ಮಾಡ್ಸೋನೆ ನಂಗಾಗೋಯ್ತು ನನಗೆ ಗೊತ್ತಾ. ಅಲ್ಲಿ ಹೋಗಿ ಚೆಕ್ ಮಾಡಿಸ್ದಾಗಲೇ ಸಮಾಧಾನ ಆಗಿದ್ದು ನನಗೆ. ಎಲ್ಲಿ ಏನು ಮಡಿಕೊಬಿಟ್ಟು ಈ ತಳೆ ಪತ್ತಳೆ ತಂದ್ಕೊಬಿಟ್ಟಳು ಅದೇ ಥರದ ಅಂತ ಅನುಮಾನ ಆಗೋಗಿತ್ತು ನನಗೆ. ಈ ಚೆಕ್ ಮಾಡ್ಸೋಕ್ಕೆ ಇಲ್ಲ, ನಿಜವಾದ ಡೈಮಂಡ್ ನೆಕ್ಲೆಸೆಯ ಅಂತಂದರು. ಹಂಗೂ ಎಲ್ಲಿತ್ತು ಏನು ಅಂತ ಕೇಳ್ತಾ ಕೂತವ್ರೆ. ಅದಕ್ಕೆ ನನ್ನ ಮಗಳು ಮಗ ಆಮೇಲೆ ಬಿಲ್ ಕೊಟ್ಟಿದ್ದಲ್ಲ ನೀನು ತೋರಿಸ್ದೆ, ಏ ನೋಡಿ ಇಲ್ಲಿ ಬಿಲ್ಲ ಇಂತ ತಗೊಂಡಿದ್ದು ನನ್ನ ಮಗನ ಮಗ, ನನ್ನ ಮಗಳು ಮಗ, ನನ್ನ ಮಗನ ಮಗಳಿಗೆ ಗಿಫ್ಟ್ ಕೊಟ್ಟಿದ್ದು, ಎಂಗೇಜ್ಮೆಂಟ್ ಆಗದೆ ಅವರಿಬ್ಬರು ಮಾತುಕತೆ ಆಗದೆ ಅಂತ ಅಂತೆ. ಅಯ್ಯೋ ಮಗ ಹೋಗು, ಶಿವ ಭಗವಂತ.
ಓ ಸರಿ ಬಿಡಜ್ಜಿ, ಆಯಿತು. ಅಯ್ಯೋ, ನಂಗೆ ನಿಜಕ್ಕೂ ಅಜ್ಜಿ ಹೊಸಿ ಎದಕ್ಕಾಗಿತ್ತಿಲ್ಲ ಕಣಜ್ಜಿ. ಪಾಪ ಅಷ್ಟು ಪ್ರೀತಿನ ತೆಗೆದು ಕೊಡ್ತು. ಫಸ್ಟ್ನೇ ಗಿಫ್ಟ್ ಬೇರೆ, ಅದನ್ನ ಕಳೆದ್ಬಿಟ್ರೆ ಅದು 3 ಲಕ್ಷ ಅಲ್ವಜ್ಜಿ? ದುಡ್ಡಿನ ಬೆಲೆ ಗೊತ್ತಿಲ್ದವ್ರಿಗೆ ಒಂಥರ. ನನಗೆ ಒಸಿ ಹೊಟ್ಟೆ ಉರಿನಿಲ್ಲ ಕಣಜ್ಜಿ. 3 ಲಕ್ಷಕ್ಕೆ ಎಷ್ಟು ಶ್ರಮ ಬೀಳಬೇಕು, ಎಷ್ಟು ಇದು ಮಾಡಬೇಕು. ಅದಲ್ದೇ ಅಷ್ಟು ಪ್ರೀತಿಯಿಂದ ಕೊಟ್ಟವ್ರೆ ಅಂದಾಗ ನಾವು ಅದನ್ನ ಹೆಂಗೆ ಉಳಿಸ್ಕೋಬೇಕು? ನಾನು ನಿಜಕ್ಕೂ ಕೊಡೋಕ್ಕಿಲ್ಲ ಅಂದ್ರೆ ಅಮ್ಮ ಬೇಜಾರು ಮಾಡ್ಕೊತದೆ ಅಂದ್ಬಿಟ್ಟು ಕೊಟ್ಟಿದ್ದು. ಇಲ್ದ ಹೋಗಿದ್ರೆ ನಾನು ಕೊಡ್ತಾನೆ ಇದ್ದಿದ್ದಿಲ್ಲ.
ಆಯಿತು ಬಿಡವ, ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಆಯಿತು, ಇನ್ನೇನು ಮಾಡೋಕ್ಕಾಗದು, ತಲೆಗೆಡ್ಸ್ಕೊಬೇಡ ಬಿಡು ಅತ್ತಗೆ. ಅಯ್ಯೋ ನಿಜಕ್ಕೂ ನನಗೆ ನಿನಗಿಂತ ಯತ್ನಾಗೋಯ್ತು ಕಣ್ಮಗು. ಏನಿದು ಹಿಂಗಾಗೋಯ್ತಲ್ಲ ಅನ್ಕೊಂಡು ಹೊಸಿ ಬೇಜಾರಾಗ್ಲಿಲ್ಲ ದೇವ್ರಣೆಗೂ ನನಗೆ. ಆ ಪಾಟಿ ಬೇಜಾರಾಯ್ತು, ಈಗ ಹೋಗಿ ಸಮಾಧಾನ ಆಯ್ತು ಈಗ ನನಗೆ.
ಅಪ್ಪ ಬೇಡಪ್ಪ, ಅಪ್ಪ ಅಪ್ಪ ಅಪ್ಪ. ಅವತರ ಆಡ್ತಾನೆ, ಅವತರ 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 ಆಡ್ತಾನೆ, ಅವತರ. ಯಾರ್ಲ ಅವಳು? ಯಾರ್ಲ ಅವಳು? ಯಾರ್ಲ ಅವಳು? ಯಾರ್ಲ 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 ಅವಳು? ಯಾರು ಯಾರು ಕರ್ಕೊ ಹೋಗಿದೆ? ಹಾಂ, ಯಾರು ಕರ್ಕೊ ಹೋಗಿದೆ ಹೋಟ್ಲಿಗೆ? ಹೋಟ್ಲು ಕರ್ಕೊ ಹೋಗಿದೆ ಹೋಟ್ಲಿಗೆ. ಒಬ್ಬರು ಬಿಡಿನೇ. ಅಪ್ಪ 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 ಬೇಡಪ್ಪ.
ಏನವ ಅದು? ಏನ್ ಗಲಾಟಿ ಅದೇನಂಗ? ಯಾರು ಅರ್ಧಾಡ್ತಾರ ನೋಡಲಿ.
ಏನೋ ಗೊತ್ತಿಲ್ಲ ನನಗೆ.
ನೋಡಿ ನೋಡಿ.
ಮಾನ ಮರುವದಿ ಕಳಿಯಕ್ಕೆ ತಾನೇ ಹುಟ್ಟಿದೆಯಲ್ಲ ಒಬ್ಬರು ಬಡ್ಡಿ ಎದ್ನೆ. ಯಾವಳನ್ನ ಕರ್ಕೊಂಡು ಹೋಗಿದ್ದ ಹೋಟ್ಲಿಗೆ ನೀನು? ಅಲ್ಲ, ಸ್ವಂತವಾಗಿ ಒಂದು ಅಂಡರ್ವೇರ್ ತಗೊಳಕ್ಕೆ ಹೋಗೈತಿಲ್ಲ ನಿನಗೆ? ನಿನ್ನ ಸಾರಿ ಸಂಬಂಧವರು ಕಾಲೇಜ್ಗೆ ಹೋಯ್ತವೆ, ಕೆಲಸ ಮಾಡ್ತಾವೆ, ಕಾಲೇಜ್ಗೆ ಹೋಯ್ತವೆ. ಬಡ್ಡಿ ಐತಿ, ನನಗೆ ಅದೇ ಬೇಕು ಇದೇ ಬೇಕು. ಬಡ್ಡಿ ನಿನ್ಗೆ ಹೊಡಿಬೇಕು ಮೊದಲು, ಅವನಿಗೆಲ್ಲ ಹೊಡೆಯೋದು.
ಸಾಯಿಸ್ಬಿಡಿ ತೆಗೆದ್ರ ಮಗನು ನಾನು. ನಮ್ಮಿಂದ ನಿಮ್ಗೆ ಆಯ್ತಿಲ್ಲ, ನಮ್ಮಿಂದ ಸಾಯಿಸ್ಬಿಡಿ. ನಿಮ್ಮ ಎದೆ ಮೇಲೆ ನಿಮ್ಮ ಬದಿ ಮೇಲೆ.
ಈಗ ಹೊಡೆದಿರೋದಲ್ಲ, ಇಬ್ರಿಗೂ ಹೆಂಗೆ ಹೊಡಿತೀನಿ ಗೊತ್ತಾ? ನನಗೆ ಬೇಕಾದ್ರೆ ಹೊಡಿ, ಅಂಬರ್ಗೆ ಯಾಕಪ್ಪ ಬರ್ತೀನಿ ನೀನು? ನನ್ನ ಮಗನ ಹಾಕ್ತೀನಿ, ಉಸ್ರು ಉಸ್ರು ಬಿಡ್ಬೇಡ. ಯಾವಳನ್ನ ಕರ್ಕೊಂಡು ಹೋಗಿದ್ಲ ಹೋಟ್ಲಿಗೆ ನೀನು? ಯಾವಳನ್ನ ಕರ್ಕೊಂಡು ಹೋಗಿದೆ?
ಅಪ್ಪ ಯಾಕಪ್ಪ?
ಅದಕ್ಲೆ ಅದಕ್ಲೆ ಯಾಕೆ ಹಿಂಗ ಆಡ್ತಿದ್ದಿ ಗೋವಿಂದ ನೀನು? ಆ ಯಾಕೆ ಹಿಂಗ ಆಡ್ತಿದ್ದಿ?
ಅವ್ವ, ನಿಂಗೆ ಗೊತ್ತಾಗಿಲ್ಲ, ನೀನು ಸುಮ್ಮನಿರವ ನೀನು. ಈ ಬಡ್ಡೆದನ್ನ ಇವನ್ನ ಹುಟ್ಟಿ ಬಿಡ್ಬೇಕು ನಾವೇ ಬಡ್ಡೆದನ್ನ ಇವನ್ನ.
ಸರಿ ಕಲೆ, ಈಗ ಏನಾಯ್ತು ಅಂತ ಹೇಳೋ ಮರೆ, ಈಗ ಯಾಕೋ ಮರೆ ಹಿಂಗ ಅಡಿಯ ನೀನು?
ಹೇಳ ಬಡ್ಡೆದನ್ನ ಏನು ಮಾಡಿದಾನು ಅಂತ. ಈ ನಾನು ಲಕ್ಷ ಕಟ್ಲೆ ಕಾಲೇಜ್ ಫೀಸು, ಈ ಮುಂಡೆ ಇವಳು ಇವಳು ಅವಳಲ್ಲ ಇವಳು.
ಹಾಂ, ನನ್ನ ಮಗನಿಗೆ ದೊಡ್ಡ ಕಾಲೇಜೇ ಆಗಬೇಕು, ಹಂಗೆ ಆಗಬೇಕು, ಹಿಂಗೆ ಆಗಬೇಕು ಅಂದ್ಬಿಟ್ಟು ವರ್ಷಕ್ಕೆ 1.5 ಲಕ್ಷ ಕಾಲೇಜ್ಗೆ ಫೀಜು. ಹಾಂ, ಕಾಲೇಜಿಗೆ ನೆಟ್ಗೆ ಹೋಗಿಲ್ಲ. ಅವತ್ತು ಕರ್ಸ್ಬಿಟ್ಟು ಉಗಿದ್ರು ಅಂತ ಹೇಳ್ದ ನಿನಗೆ. ಪಾಟಿಯ ಉಗ್ದಿ ಉಪ್ಪಾಕವ್ರೆ ಪ್ರಿನ್ಸಿಪಲು. ಅವತ್ತು ಚಂದಾಗಿ ಉಗ್ದಿ ಉಪ್ಪಾಕಿ ಗೂಸಾಕ್ ಕೊಟ್ಟಿವ್ನಿ. ಈ ನನ್ನ ಮಗನಿಗೆ ಏನು ಮಾನ ಬರ್ಬೋದು ಬೇಡ ನಿನಗೆ? ತಿರ್ಗಾ ಅವಳು ಯಾವಳನ್ನ ಕರ್ಕೊಂಡು ಹೋಟ್ಲಲ್ಲಿ ಇದ್ದಂತೆ, ಹೋಟ್ಲಲ್ಲಿ ಕುಂತಿದ್ದಂತೆ. ಆ ರಂಗಣ್ಣ ಬಂದು ನನಗೆ ಹೇಳ್ದ.
ಅಯ್ಯಯ್ಯಯ್ಯ, ಅವನು ಮನೇಲಿ ನನ್ನ ಮಗ, ಅವನು ಬೇಕು ಅಂತಾನೆ ಮನೆ ಹಾಳು ಮಾಡ್ಬೇಕು ಅಂತಾನೆ ಹೇಳ್ತಾನೆ. ಅವ್ನ ಮಾತು ಕಟ್ಕೊಂಡು ನೀನು ಕುಡಿಲ್ಲ ಅವ್ನ ಕತೆ. ಏನ್ ನಿನ್ಗೇನು ಬುದ್ಧಿ ಇಲ್ವಲ್ಲ ನಿನ್ಗೆ? ಮೊದಲೇ ಊರ್ಮಿಳ ವಿಷಯದಲ್ಲಿ ಅವನು ನಮ್ ಕಂಡ್ರ ಹಾಕಿಲ್ಲ, ಹಿಂಗಾಯ್ತಲ್ಲ ಅಂದ್ಬಿಟ್ಟು ನೀನ್ ಚೆನ್ನಾಗಿ ಆಡ್ತಿದ್ದಿ ನೀನು. ಹೇಳ್ಕೆ ಮಾತು ಕಟ್ಕೊಂಡು ಎಟೆ ಮಕ್ಳು ಬಿಟ್ರು ಅಂದ್ಬಿಟ್ಟು ಅದ್ಯಾಕೆ ಹಿಂಗೆ ಹೊಡಿತಾ? ನಾನು ಇದೇನಪ್ಪ ಅಂತೀನಿ, ತಟಾರ್ ಪಟಾರ್ ತಟಾರ್ ಪಟಾರ್ ಅನ್ಕೊಂಡು ಹಿಂಗೆ ಹೊಡಿತಾ ಕುಂತಿದ್ಯಲ್ಲ. ಏನಾದ್ರು ಹೆಚ್ಚು ಕಮ್ಮಿ ಆಯ್ತು, ಒಂದು ಆಯ್ಕೆ ಪಾಯ್ಕೆ ಬೀಳ್ತು. ಯಾರೋಣಿ ನಡ್ಲ ನೀನು, ನಡಿ ಮರ್ವಾದಿಂದ ನೀನು. ನಾನು ಇದೇನಪ್ಪ ಅಂತೀನಿ, ಓತಾವು ಓದತ್ತಾವು ಹೋಗಿ ಒಂಚೂರು ಕಾಪಿನೇ ಕುಡಿದ್ಬಿಟ್ಟು ಏನಾಗ್ಬಿಟ್ಟದು ಏನಾಗ್ಬಿಟ್ಟದ್ಲ? ಹಂಗಾರೆ ನಮ್ಮ ಮಕ್ಳ ಮೇಲೆ ನಮ್ಗೆ ನಂಬಿಕೆ ಇಲ್ವಲ್ಲ? ಎಲ್ರು ನಿನ್ನಂಗೆ ಕಲ್ತ್ಕೊಬಿಟ್ಟಾರ. ನಡ್ಲ ನೀನು.
ಏ, ಸುಮ್ ಕುತ್ಕೊ ನೀನು, ಸುಮ್ಮನಿರವ ನೀನು. ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು. ನೀನು ಗೊತ್ತಾಗಿಲ್ಲ ನಿನಗೆ, ನಿನಗೆ ಗೊತ್ತಾಗಿಲ್ಲ, ಸುಮ್ಕಿರು. ನಿನಗೆ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಈ ಬಡ್ಡೆದ ಎಂಥ ಮುಳ್ಳು ಬಡ್ಡೆದ ಗೊತ್ತಾ ಇವನು? ಅವೆಲ್ಲ ಯಾಕೆ ಬೇಕು ನಿನಗೆ? ಓದಕ್ಕೆ ಹೋದ್ರೆ ಓದ್ಕೊ ಬರ್ಬೇಕು. ಹುಡುಗಿರ್ ಕರ್ಕೊಂಡು ಸುದ್ದದ ಏನು ಕೆಲಸ ಇದ್ದದ್ದು ನಿನಗೆ? ಹಾಂ.
ಹೇಳ ರೀತಿಲಿ ಹೇಳು ನೀನು, ಹೇಳ್ಬೇಡ ಕೇಳ್ಬೇಡ ಅನ್ನಕ್ಕಿಲ್ಲ. ಹೇಳೋ ರೀತಿ ಹೇಳ ನೀನು. ಎಲ್ಲ ದೊಣ್ಣೆ ದೊಣ್ಣೆ ತಕೊಂಡು ನಿಂತ್ಕೊಳ್ಳೋದು, ಬೆರಡು ತಕೊಂಡು ನಿಂತ್ಕೊಳ್ಳೋದು ಹೊಡೆಯಕ್ಕೆ ನೀನು. ಆ ಕಂಡವ್ರ ಮಾತು ಕಟ್ಕೊಂಡು ಅವರು ಹೊಡೆದಲ್ಲಿ ಮನೆಯಲ್ಲಿ ನೆಮ್ಮದಿ ಅಂತ ಅವರೆಲ್ಲ ನೆಮ್ಮದಿ ಹಾಳು ಮಾಡ್ಬೇಕು ಅಂತಾನೆ ಮಾಡ್ತಾರೆ ಕಲೆ. ನಿನಗೆ ಜ್ಞಾನಿಲ್ವ ನಿನಗೆ? ನಿನಗೆ ಜ್ಞಾನಿಲ್ವ ನಿನಗೆ? ಲೋಪರ್ ನನ್ನ ಮಗನ ನಿನಗೆ? ಓ ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ನೀನು. ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಜಾಸ್ತಿ ಜಾಸ್ತಿ ಅವತಾರ ಆಡ್ಬೇಡ ನೀನು. ನಿನ್ನ ಅವತಾರಕ್ಕೆ ಎಷ್ಟು ಬೆಂಕಿ ಇಕ್ಕ ನಿನ್ನ. ಏನ್ ನೀನು ಸರಿಯಾದ ನೀನು ಬುದ್ಧಿ ಕಲ್ತಿರೋನು ಕಣ. ಅಲ್ಲ, ಎದೆ ಮಟ್ಟ ಬೆಳ್ದಿರೋ ಮಕ್ಳಿಗೆ ಬೆಳ್ ತಕೊಂಡು ಹಿಡ್ಕೊಂಡು ಹೊಡಿತಾ ಕುಂತಿದ್ಯಲ್ಲ, ಬುದ್ಧಿ ಇಲ್ವಲ್ಲ ನಿನ್ಗೆ? ನಡ್ಲ ಆಚೆಗೆ ನೀನು, ನಡ್ಲ ಬಾಯಿ ಮುಚ್ಕೊಂಡು. ಏ ನಡಿ ನೀನು ಸುಮ್ನೆ, ನೀನು ಆಚೆಗೆ ನೀನು. ಇವೆಲ್ಲ ನಿನ್ಗೆ ಚಂದ್ರಕನ್ ಗೋವಿಂದ.
ಓ, ಕುತ್ಕೊ ಸುಮ್ಮನೆ ನೀನು. ನೀನು ಮುದ್ದಿಸಿ ಮುದ್ದಿಸಿ ನೀವು ಗಳು ಹಿಂಗೆ ಇವ್ನು ನಾವು ನೆಚ್ಚಿಸಿರೋದು ಕತೆ ಅಲ್ಲ. ಇವ್ನಿಗೆ ಯಾಕೆ ಬೇಕು ಅವೆಲ್ಲವ? ಹುಡುಗಿರ್ ಕರ್ಕೊಂಡು ಸುತ್ತಬೇಕು ಅನ್ನೋದು ಏನಿತ್ತದು? ಪ್ರಿನ್ಸಿಪಾಲ್ ಬಾಯಿ ಬಂದಂಗೆ ಹೋಗಿದ್ರು ಎದ್ರು. ಪ್ರಿನ್ಸಿಪಾಲ್ ಮುಂದ್ಗಡೆ ಹೊಡ್ದ ಅಂತ ಮುಂದ್ಕಟ್ಕೊಂಡು 3 ದಿವಸ ಅನ್ನ ಉಂದಂಗೆ ಮಲಗಿದೆ. ಆಮೇಲೆ ಕದ್ದುಂಡೆ. ಜ್ಞಾನ ಬೇಕು ತಾನೆ, ನಮ್ಮ ಅಪ್ಸರಿಲ್ಲ, ನಾವು ಹೆಂಗಿರ್ಬೇಕು ಹಂಗಿರ್ಬೇಕು ಅಂತ. ಇವ್ನಿಗೆ ಯಾಕೆ ಬೇಕು ಹೇಳತ್ ನ್ಯಾಪರ ಅಂತ ನಾನು ಕೇಳೋದು ನಾನು. ಯಾಕೆ ಬೇಕು ಇವ್ನು ಹೋಗೋದು? ಯಾಕೆ ಓದಕ್ತಾನೆ, ಓದ್ಕೊ ಮನೆಗೆ ಬರ್ಬೇಕು, ಹುಡುಗಿರ್ ಕರ್ಕೊಂಡು ಸುತ್ತಬೇಕವ. ತಿರ್ಗಾ ಅವ್ನು ಮಾಡಿರೋದೇ ಸರಿ ಅಂತ ಇದೆಯಲ್ಲ ನೀನು.
ಮಾಡಿರೋ ಸರಿ ಅಂತ ಯಾರು ಹೇಳ್ತಾ ಇದಾರು? ಹೇಳ್ತಾ ಇದ್ದಾನ?
ಅಪ್ಪ ಆಯ್ತು, ಸುಮ್ಮನಿರಪ್ಪ. ನಿಂದ ಅಮ್ಮಯ್ಯ ಬಿಟ್ಬಿಡಪ್ಪ. ಅಪ್ಪ ಬಿಟ್ಬಿಡು ಅಪ್ಪ, ಪ್ಲೀಸ್ ಹೊಡಿಬೇಡಪ್ಪ, ಬಿಡಪ್ಪ ನೀನು. ಸಾಯಿಸ್ಲಿ ಬಿಡು, ಸಾಯಿಸ್ಲಿ ಬಿಡು, ಅರ್ಧ ಸಾಯಿಸ್ಲಿ ಅಂತ ನಮ್ಮನ್ನ. ನಾವು ಮಗಳು ನಾವು ಎಲ್ಲರೂ ಅದೇ ಮೇಲೆ ಕುಂತೀವಿ.
ಲೇ ಮುತ್ಲೆ ಮುತ್ಲೆ ಬಾಯೆ, ಯಾರ ಎದೆ ಮೇಲೆ ಕೂತಿದ್ದೀರಿ ಅಂತ ಯಾರು ಯಾರ್ಲೇ ಹೇಳ್ದಾರು? ಕುತ್ಕ ಮುತ್ಕೊಂಡ್ ಬಾಯಿ ಮುಚ್ಕೊಂಡ್ ಕುತ್ಕಾರೆ ನೀನು. ಮಾತ್ ಕಿತ್ತಾಡ್ಬೇಡ ನೀನು, ಬಾಯಿ ಮುಚ್ಕೊಂಡ್ ಕುತ್ಕೊಂಡು ಸರಿ ಆಯ್ತು. ಏ ನಡ್ಲ ಆಚೆಗೆ ನಡಿ, ಬರುವುದಿಂದ ಆಚೆಗೆ ನೀನು. ನೀನ್ ಒಳ್ಳೆ ದೊಡ್ಡ ಬಾರಿಕೆ ಕತ್ ನೀನು. ಅಯ್ಯ, ಅದೇನ್ ಬುದ್ಧಿ ಇಲ್ವಾ ನಿಮ್ಗೆ?
ನಿಂತವನೇ ಇಲ್ಲಿ ಮಾಡಕ್ಕೆ ಏಮಿಲ್ಲ, ಹೋಗಲ್ಲ ಅಂಗಡಿಗೆ. ಅದೇನು ಕೆಲಸ ಮಾಡಲ್ಲ, ಹೋಗಿ ನಿಂತಿರುವೆ ಇಲ್ಲಿ ನಡ ಕಟ್ಕೊಂಡು ಜಗಳಕ್ಕೆ. ಏ, ನೀನೇ ಸರಿಯಲ್ಲ ನೀನು. ಅಯ್, ಒಂಚೂರು ನೀನು ನಿಮ್ಮ ತಲೆಯಲ್ಲಿ ಮಿದ್ಲೈತದ ಇಲ್ವೋ ಕಾಣಲ್ಲ ನಿಮಗೆ? ಅದೇನು ಬುದ್ಧಿ ಕಲ್ತಿದ್ದೀರ ಕಣಪ್ಪ.
ಅಂಥವು ಇವನು ಗಾಂಚಲಿ ಆಡಂಗಿಲ್ಲ ಕಣವ, ಹೇಳ್ತಾವ್ನಿ. ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ ಬಡ್ಡೇದನ್ನ, ಹೇಳ್ತಾವ್ನಿ. ತುಂಡು ತುಂಡಾಗಿ ಹುಟ್ಟಿನ ಅನ್ಸ್ಬಿಡ್ತೀನಿ ನಾನು. ನಾನೇ ಅಂತ ಬಡ್ಡೇದಂತ ಇನ್ನೂ ಗೊತ್ತಿಲ್ಲ.
ಆಯ್ತು, ಈಗ ನಡಿ, ಮುರುವಾದಿಲ್ಲ ಅಂತ ಹೇಳ್ತಾ ಇರೋದು ನಿನ್ಗೆ. ನಡ್ಲಾ? ನಡಿಲ, ಬಾಯಿ ಮುಚ್ಕೊಂಡು ನೀನು. ಜಾಸ್ತಿ ಆಡ್ಬೇಡ ನೀನು ಅವತರ್ವ. ನಡಿ ಅಂತ ಹೇಳ್ತಾ ಇರೋದು ನಿನ್ಗೆ. ಒಂದ್ಸತಿ ಅರ್ಥ ಆಯ್ತಾರ ನಿನ್ಗೆ? ಓ.
ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ ಅವ, ಹೇಳ್ತೀನಿ ಕೇಳು. ಈ ಬಡ್ಡೆ ಇದಂತೂ ಇವನು ಉದ್ಧಾರ ಹಾಕಿಲ್ಲ ಕಣವ ಇವನು. ಯಾವುದೇ ಕಾರಣಕ್ಕೂ ಇವನು ಉದ್ಗಿದ್ದಾರಾಗಂತ ಬಡ್ಡಿ ಇಲ್ಲ, ಆಗಕ್ಕಿಲ್ಲ ಇವನು. ಇವನು ಹಾಳು ಬಿದ್ದೋಗದೆ ಇವನು. ಅದರಲ್ಲಿ ಈ ಮುಂಡೆ ಅವಳಲ್ಲ ಇವಳು, ಮುದ್ದುಸಿ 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 ಅವನಿಗಿಂತ ಹೆಚ್ಚಾಗಿ ಇವಳಿಗೆ 4 ಲಕ್ಷ ಕೂಡ್ಬೇಕಾಗಿತ್ತು. 4 ಲಕ್ಷ ತಗೊಂಡಿಲ್ಲ ಅಂತ ಊರ್ಕೊಂಡು ಕುಂತಿದ್ಲು. ಬರೀ 2.5 ಲಕ್ಷ ಕೂಡ್ ತಕೊಟ್ಬಿಟ್ಟು ನಾನು 4 ದಿವಸ ಮುನ್ಸ್ಕೊಟ್ಕೊಂಡು ಕೂತಿದ್ದು ನಾನು ಕೊಟ್ಟು ಮಾತಾಡ್ದಂಗೆ ಗೊತ್ತಾ? ನೋಡ್ಕೊ, ಇವ್ನ ಅದ್ಗೆಡ್ಸಿ ಅದ್ಗೆಡ್ಸಿ ಕುಣ್ಸ್ಬಿಡ್ತಾಳೆ ನೋಡ್ಕೊ, ನೋಡ್ತೀರ ನೀನು. ಅಂದೋದ್ ಮಕ್ಳಿಗೆ ಅವ್ರಿಗೋಲ್ಸಿ ಹಾಳು ಗೆಡ್ಬಿಡ್ತಾಳೆ. ತಾಯ್ತಿರೋದರು ಒಂದು ಒಳ್ಳೆ ರೀತಿ ನೀತಿ ಹೇಳ್ಕೊಡ್ತಾರೆ, ಮಕ್ಳು ಬುದ್ಧಿ ಕಲ್ತಾವು. ಇವಳೇ ಕುಣಿತಾಳಲ್ಲ 4 ಲಕ್ಷ ಬೇಕು, 5 ಲಕ್ಷ ಬೇಕು ಅಂತ. ನನ್ನ ಗಂಡ ಮಗಳು ಮದುವೆ ಇರ್ತದೆ ಏನೋ ಎಂತೋ ಅವೆಲ್ಲ ಚಿಂತೆನೇ ಇಲ್ಲ. ಮಗನಿಗೆ ಸೇಫ್ಟಿ, ಅವಳು ಸೇಫ್ಟಿ ನೋಡ್ಕೊಬಿಡ್ತಾಳೆ. ಈ ಮುಂಡೆ ಒಬ್ಳು ಸರಿಯಾಗಿದ್ರೆ ಮನೇಲೇ ಸರಿಯಾಗಿರೋದು. ದರ್ದ್ರ ಮುಂಡೆನ ಹೋಗಿದ್ಲು, ಕರ್ದಿತ್ತು, ಹೋಗಿದ್ಲು, ಕರ್ಕೊಬಂದ್ವಲ್ಲ. ಚಾನ್ಸ್ಗಳು ಕೊಟ್ಕೊಂಡು ಅದೇ ತಪ್ಪು ಮಾಡಿಬಿಟ್ಟಿದ್ದು ನಾವು. ಹ್ಞೂ, ನಾವು ಮಕನ ಬಡಿ. ಇನ್ನೊಂದು ಸತಿ ಕಾಲೆತ್ತಿ ಕಡ್ದ್ರೆ ಅಲ್ಲಿ ಇಲ್ಲಿಗೆ ಕಾಲ ಮುರಿದು ಬಿಡ್ತೀನಿ. ಯಾಕೆ ಹೋಗಿದ್ಲು ಅವ್ರು ದೊಡ್ಡವ್ರ ಮನೆಗೆ?
ಯಾಕೆ ಹೋಗಿದ್ದಾಳು? ಹುಷಾರಿತ್ತಿದ್ದೀರ ನೋಡ್ಕೊ ಬರಕ್ಕೆ ಅಂತ ಹೋಗಿದ್ಲು ಕತ್. ನಡ್ಲ ನೀನು? ಹುಷಾರಿಲ್ದ ತಾನೇ ಹೋಗಿದ್ದು. ಹೇಳ್ನಿಲ್ವಾ ಅವಳು?
ಅಷ್ಟಾರು ಸರಿ, ಅದ್ರ ಮೇಲೆ ಏನಾದ್ರೆ ಕ್ರಿಮಿನಲ್ ಓಡ್ ಬುದ್ಧಿ ಓಡ್ಗಿಡ್ಸಾಳು ಅಂತ. ದರದ್ರ ಮುಂಡೆ ಏನ ಈ ಮುಂಡೆ ಕುಟೆ ಹೊಡ್ದಾಡಕ್ಕೆ ನಮ್ಮ ಕೈಲಿ ಹಾಕಿಲ್ಲ ಕಣವ. ಇರಕ್ಕೆ ಇಷ್ಟ ಇದ್ರೆ ಇರ್ಸ್ಕೊ, ಇಲ್ದಾರೆ ಓಡ್ಸವತ್ತಾಗೆ ಕಟ್ಸಿ ಓಲಿ ಅಂತ ಕಡ್ದಿದ್ದು ಎಲ್ಲೋದಳು ಇರ್ಲಿ ಅಂತ ಓಲಿ. ಈ ಚೆಂಗ್ಳು ಬಡ್ಡೆವೆಲ್ಲ ಇವು ಜೀವನ ಮಾಡ್ದಂಗೆ ಆಯ್ತಾ ಸುಮ್ಮನೆ ನಾವು. ಅವೆಲ್ಲ ಹಂಗೆ ಕೆಲಸ. ಇರೋದಿದ್ರೆ ಇರಲಿ, ಹೋದ್ರು ಹೋಗ್ಲಿ, ಓಡ್ಸವ ಮನೆ ಆಚೆಗೆ. ಇವಳೇ ನೀರು ಬೇಕು ಅಂತ ಏನು ಕಾನೂನು ಇಲ್ಲ ಕತೆ. ನಾನೇನೋ ಇವತ್ತು ಸರಿ ಐತಾರೆ, ನಾಳೆಗೆ ಸರಿ ಐತಾರೆ ಅಂದ್ರೆ ಊನು ಮಗನು ಅವತಾರಗಳು ಆಡ್ಕೊಂಡ್ಬಿಡ್ತವೆ. ಅವತಾರಗಳ ಅವ್ರು ಅವತಾರಗಳು ಯಾರು ಇಲ್ಲಿ ಕೇಳ್ತಾ ಕೂತ್ಕೊಂಡವ್ರು. ನಮಗೂ ನೋಡಿ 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 ಸಾಕಾದಂಗೆ ಆಗ್ಬಿಟ್ಟದೆ.
ಆಯ್ತು, ಈಗ ಬಾಯಿ ಮುಚ್ಕೊಂಡು ನಡಿಲ್ಲ ನೀನು? ಬಾಯಿ ಮುಚ್ಕೊಂಡು ನಡಿ ಅಂತ ಹೇಳ್ತಾ ಇರೋದು ನಿನ್ಗೆ. ಜಾಸ್ತಿ ಮಾತಾಡ್ಬೇಡ ಗೋವಿಂದ ನೀನು. ಏನ್ ಹಿಂಗ ಆಡ್ತಾ ಇದ್ದಿಲ್ಲ ನೀನು? ನಡ್ಲ ಆಚೆಗೆ.
ಉದ್ದಾರ ಹಾಕಿಲ್ಲ ಬಿಡಿ, ಬಡಿಯದ ಹಾಳು ಬಿದ್ದೋಯ್ತಾನೆ.
ನಾನು ಏನಂದೆ? ಹೇಳ್ತಿದ್ದೆ ದೊಡ್ಡದಾಗಿ. ನಾನು ಏನಂದ್ಲ ನಿನ್ಗೆ? ಕರ್ಕೊಬರ್ಬ, ಯಾವ ಇವಳು ಕರ್ಕೊ ಬಂದಿದ್ದಿಲ್ಲ ಅಂತ ಅನ್ನಿಲ್ವಾ? ಮನೆಗೆಲ್ಲ ಕರ್ಕೊ ಬಂದಿದ್ದಲ್ಲ, ಅವಳನ್ನೇ ಕರ್ಕೊಂಡು ಹೋಗಿದ್ದ ಬೇರೆಯವಳನ್ನ?
ಅವಳೆ ಕರಜಿ, ಇದ್ದಿದ್ದು ಹೋಗ್ಬೇಕಾರೆ ಇಲ್ಲಿ ಏನು ತಗೊಂಡು ಮೇಲೆ ಹತ್ಕೊಂಡು ಕಾಫಿ ಕೊಡ್ಸೋದಂತ ಕರ್ಕೊ ಹೋಗಿದೆ.
ಎಲ್ಲ ಯಾಕೆ ಬೇಕು ನಿನ್ಗೆ? ಅವು ಎಣ್ಣೆಗಳು ಕಟ್ಕೊಂಡಂಗೆ ತಿರ್ಗಾರ, ಬುದ್ಧಿ ಬೇಡವಾ?
ಏನೋ ಅವ್ರಂಗೆ ಕಲ್ತು ಬಿಟ್ಟವ್ರಿ ನನ್ನ ಮಗನ್ ಬೇ ಅಂತ ಅನ್ಕೊಬಿಟ್ಟಿರ್ಬೇಕು. ಅವನೇನು ದೊಡ್ಡ ಸಾಚುವಾಗಿದ್ನ? ಅವನು ಕಾಲೇಜ್ ಗೊತ್ತಲ್ಲ, ಲವ್ ಮಾಡ್ಕಡೆ ತಾನೆ ಆಗಿದ್ದು. ಏ, ನನ್ನ ಮಗನ್ಗೆ ಏನು ಹೇಳಂಗಿದ್ದದು?
ಕತೆ ಅದನ್ನೇ ಹೇಳ್ಕೊಡು ನೀನುವೇ. ಅವನು ಕಾಲೇಜ್ಗೆ ಹೋಗಿ ಪ್ರೀತಿಸ್ಬಿಟ್ಟು ಮದುವೆ ಆಗ್ಬಿಟ್ಟು, ಈಗ ನೋಡು, ಪ್ರೀತಿಸಿ ಮದುವೆ ಆಗಿರೋಳ್ದೆ ತೋಸಿ ಚೆನ್ನಾಗಿ ಬಾಳ್ತೈತನ? ಭಾಳ ಚೆನ್ನಾಗಿ ಬಾಳ್ತಾವ ನಾನು. ನೀನು ಅದನ್ನೇ ಹೇಳ್ಕೊಡೋ ನಿನ್ನ ಮಗನ್ಗೆ ಉಂಕತೆ.
ಎದ್ದೋಗ್ ಹೋಗಿ ಮಕ ತೊಳೆಗೆ ಹೋಗಿ ಗೀರ್ಸ್ಕೊಂಡು ಕೂತ್ಕೊಳ್ಳಿವೆ. ಅದನ್ನೇ ಹೇಳ್ಕೊಡು ಮಕ್ಳಿಗೆ, ಒಳ್ಳೆ ರೀತಿ ನೀತಿ ಹೇಳ್ಕೊಡ್ಬೇಡ. ನಿಮ್ಮ ಅಪ್ಪನ ಅದೇ ಮಾಡಿದ್ದೆ, ನೀನು ಮಾಡು ಅಂತ ಹೇಳ್ಕೊಟ್ಟಿದೀಯಾ?
ಹಂಗಲ್ಲ ಕಣತೆ ಹೇಳಿದ್ದು, ಅವ್ರು ಮಾಡೋದು ಮಾತ್ರ ಸರಿ, ನಾವು ಮಾಡೋದು ತಪ್ಪ ಅಂತ ಹೇಳಿದ್ದು.
ಒಂದ್ ಕೆಲಸ ಮಾಡು, ನೀನು ಒಬ್ಬನ ಜೊತೆ ಹಾಕು, ಇವನ್ಗೂ ಒಬ್ಳ ಜೊತೆ ಹಾಕ್ಬಿಡು. ಇದ್ರ ಮೇಲೆ ನಾನು ಇನ್ನೇನು ಹೇಳಕ್ಕಾಯ್ತಿಲ್ಲ ನನಗೆ.
ನಾನೇನ್ ಜೊತೆ ಹಾಕತ್ತೀನಿ ಅನ್ನ?
ವಾದ ಮಾಡ್ಬೇಡಕ್ಕಲ್ಲ ನೀನು. ನಿಮ್ಗೆ ಮಾನ ಮರ್ಬದಿಲ್ವ? ಮನೆ ಕುಲ ಅಲ್ವಾ ಇದು? ಏನ್ ನೀವೇ ಸರಿಯಾ? ಏಯ್ ಥೂ, ದಿವ್ಸಕ್ಕೊರಂದ್ರಾಗ್ಲೆ ದಿವ್ಸಕ್ಕೊರನ್ ರಾಮಾಯಣ. ಅದೇ ನೀವೇ ಸರಿಯಾ ನೀವು? ಏಯ್ ಹೋಗೋಗಿ ನೀವು. ಈ ಜನ್ಮದ ಬುದ್ಧಿ ಕಲಿಯಕ್ಕಿಲ್ಲಕತ್ತೆ. ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗಿ, ನಮ್ಗೇನು? ನಿಮ್ಗೊಳಗ್ ಬುದ್ಧಿ ಹೇಳಕ್ ಬರ್ತೀವಲ್ಲ, ನಮ್ಮ ಎಕ್ಕಡ ತಕೊಂಡ್ ನಾವೇ ಹೊಡ್ಕೋಬೇಕು. ನಡಿ ಮಗ, ಏನಾರು ಮಾಡ್ಕೊಂಡು ನಮ್ಗೇನು? ಎಲ್ಲಾರು ಒಂದು ಒಳ್ಳೆ ಬುದ್ಧಿ ಕಲಿಸ್ಕೊಂಡಿನಿ, ಒಳ್ಳೆ ಬುದ್ಧಿ ಹೇಳ್ಕೊಡಸ್ಕೊಂಡಿನಿ. ಮಗ ಮಾಡಿದೆ ಸರಿ ಅನ್ಕ ಕೂತಾಳೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.